ದಾನವೀರ ಕರ್ಣ ತನ್ನದೇ ದೇಹಕ್ಕೆ ಚರ್ಮದಂತೆ ಅಂಟಿಕೊಂಡಿದ್ದ ಕವಚಕುಂಡಲಗಳನ್ನು ದಾನವಾಗಿ ಕೊಟ್ಟ ಮಹಾವೀರ. ಆದರೆ ಸ್ವರ್ಗಕ್ಕೆ ತಲುಪಿದ ಕ್ಷಣದಲ್ಲೇ ಅವನು ಹಸಿವಿನಿಂದ ಏಕೆ ತತ್ತರಿಸಿದನು ನಿಮಗೆ ಗೊತ್ತೇ? ಸ್ವರ್ಗದ ರಾಜ ಇಂದ್ರನು ಮಹಾದಾನವೀರ ಕರ್ಣನ ಮುಂದೆ ಊಟದ ತಟ್ಟೆಯಲ್ಲಿ ಅನ್ನವಲ್ಲ, ಬಂಗಾರ ಮತ್ತು ಬೆಳ್ಳಿಯನ್ನು ಕೊಡಮಾಡಿದನು. ಹಾಗಾದರೆ ಕರ್ಣನು ಏಕೆ 14 ದಿನಗಳ ಕಾಲ ಮತ್ತೆ ಭೂಮಿಗೆ ಮರಳಬೇಕಾಯಿತು? ಬನ್ನಿ ತಿಳಿದುಕೊಳ್ಳೋಣ ಪಿತೃಪಕ್ಷದ ಮೂಲವನ್ನೇ ರೂಪಿಸಿದ ಮಹಾಭಾರತದ ಆ ಮಹಾರಹಸ್ಯವನ್ನು. ಕಥೆ ಆರಂಭವಾಗುತ್ತದೆ ಮಹಾಭಾರತದ ಆ ಭೀಕರ ಅಂತ್ಯದ ನಂತರ. ಅಲ್ಲಿ ಕರ್ಣನು ವೀರಗತಿಯನ್ನು ಪಡೆದನು. ಅವನ ಆತ್ಮ ಯಮಲೋಕಕ್ಕೆ ತಲುಪಿದಾಗ ಸ್ವತಃ ಯಮರಾಜನೇ ಅವನ ಸ್ವಾಗತಕ್ಕೆ ನಿಂತಿದ್ದರು. ಅಷ್ಟರಲ್ಲಿ ಸೂರ್ಯದೇವ ಮತ್ತು ಇಂದ್ರದೇವರು ಅಲ್ಲಿಗೆ ಪ್ರಕಟರಾದರು. ಎಲ್ಲರೂ ಒಂದೇ ಸ್ವರದಲ್ಲಿ ಹೇಳಿದರು, ಕರ್ಣನಂತಹ ದಾನವೀರ ಶತಮಾನಗಳಲ್ಲಿ ಒಬ್ಬನೇ, ಇವರ ಆತ್ಮವನ್ನು ನೇರವಾಗಿ ಸ್ವರ್ಗಕ್ಕೆ ಕರೆದೊಯ್ಯಬೇಕು. ಕರ್ಣನಿಗೆ ರಾಜನಂತೆ ಸ್ವಾಗತವಾಯಿತು. ಎಲ್ಲೆಡೆ ದಿವ್ಯ ಪ್ರಕಾಶ, ಅಪ್ಸರೆಗಳ ಸಾನ್ನಿಧ್ಯ. ಆದರೆ ಕರ್ಣನಿಗೆ ಹಸಿವು ತಟ್ಟಿದ ಕ್ಷಣ ಅವನು ಊಟಕ್ಕೆ ಕುಳಿತಾಗ ಅವನ ಮುಂದೆ ಇದ್ದದ್ದನ್ನು ನೋಡಿ ರೋಮಾಂಚನಗೊಂಡನು. ತಟ್ಟೆಯಲ್ಲಿ ವಿವಿಧ ಭಕ್ಷ್ಯಭೋಜ್ಯಗಳಿಲ್ಲ, ಬದಲಾಗಿ ಬಂಗಾರ, ಬೆಳ್ಳಿ, ವಜ್ರಗಳು ಮತ್ತು ಅಮೂಲ್ಯ ಆಭರಣಗಳು ಮಾತ್ರ. ಕರ್ಣ ಅಚ್ಚರಿಗೊಂಡನು. ಅವನು ಇಂದ್ರದೇವರನ್ನು ಪ್ರಶ್ನಿಸಿದನು, ಹೇ ದೇವರಾಜ, ನಾನು ನನ್ನ ಸಂಪೂರ್ಣ ಜೀವನದಲ್ಲಿ ಧರ್ಮ ಮಾರ್ಗದಲ್ಲಿ ನಡೆದು ದಾನ ಮಾಡಿದೆ. ಹಾಗಾದರೆ ಇಲ್ಲಿ ನನಗೆ ಅನ್ನದ ಬದಲು ಈ ನಿರ್ಜೀವ ಲೋಹಗಳನ್ನು ಏಕೆ ನೀಡಲಾಗಿದೆ? ಅದಕ್ಕೆ ಇಂದ್ರನು ಕರ್ಣನ ಕಣ್ಣು ತೆರೆಯುವ ಮಾತನ್ನು ಹೇಳಿದರು. ಹೇ ಕುಂತಿಪುತ್ರ, ನೀನು ಜೀವನ ಪೂರ್ತಿ ಬಂಗಾರ, ಧನ ಮತ್ತು ಭೂಮಿಯನ್ನು ದಾನ ಮಾಡಿದೆ. ಆದರೆ ನೀನು ಎಂದಿಗೂ ಅನ್ನದಾನ ಮಾಡಿಲ್ಲ. ನೆನಪಿಟ್ಟುಕೋ ಕರ್ಣ, ಪರಲೋಕದಲ್ಲಿ ಮನುಷ್ಯನಿಗೆ ಅವನು ಜೀವಿತಾವಸ್ಥೆಯಲ್ಲಿ ಭೂಮಿಯಲ್ಲಿ ಇತರರಿಗೆ ಕೊಟ್ಟದ್ದೇ ಮರಳುತ್ತದೆ. ನೀನು ಬಂಗಾರ ಕೊಟ್ಟೆ, ಅದಕ್ಕಾಗಿ ನಿನಗೆ ಬಂಗಾರ ಸಿಕ್ಕಿತು, ಅನ್ನವಲ್ಲ. ಕರ್ಣ ವ್ಯಾಕುಲನಾದನು. ಹಸಿವನ್ನು ಬಂಗಾರವಲ್ಲ, ಹೊಟ್ಟೆಯೇ ತಣಿಸುತ್ತದೆ ಎಂಬ ಸತ್ಯವನ್ನು ಅವನು ಅರಿತನು. ಕೈ ಜೋಡಿಸಿ ತನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ಒಂದು ಅವಕಾಶ ಕೇಳಿದನು. ಕರ್ಣನ ಅನನ್ಯ ಭಕ್ತಿಯನ್ನು ನೋಡಿ ಇಂದ್ರದೇವರು ಅವನಿಗೆ ಕೇವಲ 14 ದಿನಗಳ ಕಾಲ ಭೂಮಿಗೆ ಮರಳಲು ಅನುಮತಿ ನೀಡಿದರು. ಆ 14 ದಿನಗಳಲ್ಲಿ ಕರ್ಣನು ಹೊಟ್ಟೆ ತುಂಬುವಷ್ಟು ಅನ್ನದಾನ ಮಾಡಿದರು. ಬಡವರಿಗೆ ಮತ್ತು ಬ್ರಾಹ್ಮಣರಿಗೆ ಆಹಾರ ನೀಡಿದರು, ನೀರನ್ನು ಕುಡಿಸಿದರು, ಹಸಿದವರ ಸೇವೆ ಮಾಡಿದರು. ಹೇಳುತ್ತಾರೆ, ಕರ್ಣ ಭೂಮಿಯಲ್ಲಿ ಕಳೆದ ಆ 14 ದಿನಗಳೇ ಇಂದು ಪಿತೃಪಕ್ಷ ಅಥವಾ ಶ್ರಾದ್ದ ಎಂದು ಕರೆಯಲ್ಪಡುತ್ತಿವೆ. ಭೂಮಿಯಲ್ಲಿ ಜೀವಿಸುವ ಪ್ರತಿಯೊಬ್ಬರೂ ತಮ್ಮ ಪೂರ್ವಜರಿಗಾಗಿ ಮತ್ತು ಅಗತ್ಯವಿರುವವರಿಗಾಗಿ ಅನ್ನದಾನ ಮಾಡಲಿ, ಯಾವ ಆತ್ಮವೂ ಪರಲೋಕದಲ್ಲಿ ಹಸಿವಿನಿಂದ ಉಳಿಯದಿರಲಿ ಎಂಬ ಉದ್ದೇಶದಿಂದ. ಈ ಕಥೆ ನಮಗೊಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಧನ ಎಷ್ಟೇ ಇರಲಿ, ಆದರೆ ಅನ್ನದಾನವೇ ಮಹಾದಾನ. ನೀವು ಕೂಡ ಅನ್ನದಾನದ ಈ ಮಹಿಮೆಯನ್ನು ನಂಬಿದರೆ ಕಾಮೆಂಟ್ನಲ್ಲಿ ಭಕ್ತಿಯಿಂದ ಬರೆಯಿರಿ. ಜೈ.